ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆಯ್ತು ಅಂದಂಗೆ ಈಗಿನ ಶಿಕ್ಷಣ ವ್ಯವಸ್ಥೆ, ಎಕ್ಸಾಮ್ಸ್, ರಿಸಲ್ಟ್ಸ್ ಇದ್ ಯಾವ್ದಕ್ಕೂ ಮರ್ಯಾದಿನೇ ಇಲ್ದಂಗಾಗಿದೆ ಶಿವ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಇನ್ನು ನಾವೆಲ್ಲ ಓದೋವಾಗ SSLC exam public exam ಆಗಿತ್ತು. ಹಂಗೆ ತುಂಬಾ ಸ್ಟ್ರಿಕ್ಟ್ ಆಗಿ ಕೂಡ ಇರ್ತಿತ್ತು. ಅದು ಅಲ್ಲದೆ ಯಾವುದೇ ಇಂಟರ್ನಲ್ ಮಾರ್ಕ್ಸ್ ಇರ್ತಿರ್ಲಿಲ್ಲ. ಎಕ್ಸಾಮ್ ಅಲ್ಲಿ ಏನ್ ಸ್ಕೋರ್ ಮಾಡ್ತೀವೋ ಅದೇ ನಮ್ಮ ಪಾಲಿಗ್ ಪಂಚಾಮೃತ.
ಹಂಗಂತೀಯ?
ಆದ್ರೆ ಈಗ ತೂ ಕೊಡ್ಸೋರ್ಗೆ ಹಾಸಿಗೆ ಹಾಕೊಟ್ರಂತೆ ಅಂದಂಗೆ ನಮ್ ಸರ್ಕಾರ ಇಂಟರ್ನಲ್ ಮಾರ್ಕ್ಸ್ ಕೊಡ್ತಿರೋದ್ ಸಾಲಲ್ಲ ಅಂತ 10ರಿಂದ 20% ಗ್ರೇಸ್ ಮಾರ್ಕ್ಸ್ ಬೇರೆ ಕೊಟ್ಟು ಪಾಸ್ ಮಾಡೋರಂತೆ.
ನಿನ್ಗೇನ್ ಬಂತಯ್ಯ ಕೇಡ್ಗಾಲ?
ಇಷ್ಟೆಲ್ಲಾ ಮಾಡಿದ್ರು 2024 SSLC result only 73%, ಕಳೆದ ವರ್ಷಕ್ಕಿಂತ 10% ಕಡಿಮೆ.
ಅಯ್ಯೋ ಮುಂಡೆ ಮಕ್ಕಳು, ನಿಮ್ಗೇನೋ ಬಂದಿತ್ತು ರೋಗ.
ಎಜುಕೇಶನ್ ಕ್ವಾಲಿಟಿ ಹೆಚ್ಚು ಸರಯ್ಯ ಅಂದ್ರೆ ಕ್ವಾಂಟಿಟಿ ಕಡೆ ಗಮನ ಕೊಡ್ತಾವ್ರೆ. ಇದಕ್ಕೆಲ್ಲ ಈ ರಾಜಕಾರಣಿಗಳ ಸ್ವಾರ್ಥನೇ ಕಾರಣ.
ಅದಂಗೆ?
ಒಂದು, ತಮ್ ಸರ್ಕಾರದಲ್ಲಿ ಅತಿ ಹೆಚ್ಚು ರಿಸಲ್ಟ್ ಬಂತು, ತಮ್ ಸರ್ಕಾರದಲ್ಲಿ ಬಂತು ಅಂತ ಪೈಪೋಟಿಗ್ ಬಿದ್ದು ಹಿಂಗ್ ಮಾಡ್ತಾವ್ರೆ. ಎರಡನೇದು, ಅತಿ ಹೆಚ್ಚು ಕಾಲೇಜ್ಗಳನ್ನ ಕಟ್ಸಿರೋರೆ ರಾಜಕಾರಣಿಗಳು. ಜಾಸ್ತಿ ಜನ ಪಾಸ್ ಆದ್ರೆ ಅಲ್ವೇ ಜಾಸ್ತಿ ಜನ ಕಾಲೇಜ್ ಅಡ್ಮಿಷನ್ ಆಗೋದು, ಜಾಸ್ತಿ ಜನ ಅಡ್ಮಿಷನ್ ಆದ್ರೆ ಅಲ್ವೇ ಅವ್ರ ಜೇಬ್ ತುಂಬೋದು. ಅನ್ಎಂಪ್ಲಾಯ್ಮೆಂಟ್ ತಾಂಡವಾಡ್ತಿರೋ ಈ ಕಾಲದಲ್ಲಿ ಚೆನ್ನಾಗಿ ಓದಿ ಬರ್ದು ಎಕ್ಸಾಮ್ ಪಾಸ್ ಮಾಡಿರೋರ್ಗೆ ಕೆಲಸ ಸಿಗ್ತಿಲ್ಲ. ಇನ್ನು ಈ ತರ ಅಡ್ಡೇಟ್ ಮೇಲ್ ಗುಡ್ಡೇಟ್ ಅಲ್ಲಿ ಪಾಸ್ ಆಗಿರೋ ಈ ವೈಕ್ಲನ ಆ ದೇವ್ರೇ ಕಾಪಾಡ್ಬೇಕು.
ಚೆನ್ನಾಗಿ ಹೇಳಿದ್ರಿ.